ಸರ್, ಈಗ ಮೂವತ್ತೆಂಟು ಮೃಗ ಇವೇನು ಪ್ರಾಣಿಗಳದಾವಲ್ಲ, ಜಿಂಕೆಗಳು, ಅದರಲ್ಲಿ ಮೂವತ್ತೊಂದು ಸಾವಾಯಿತು. ಅದಕ್ಕಿಂತ ಮುಂಚೆ ಇಪ್ಪತ್ತೆಂಟಾಗಿತ್ತು. ಆದರೂ ಕ್ರಮ ಯಾವುದೇ ರೀತಿ ತಾವುಗಳು ಅಲ್ಲಿ ಸಂಬಂಧಪಟ್ಟ ರೇಂಜ್ ಆಫೀಸರ್ ಆಗಲಿ, ಇಲ್ಲ ಸಂಬಂಧಪಟ್ಟ ಅವ್ರ ಫುಡ್ ಸಪ್ಲೈ ಕಾಂಟ್ರಾಕ್ಟ್ರ್ ಆಯ್ತು, ಗುತ್ತಿಗೆದಾರ ಅವ್ರ ಮೇಲೆ ಆಯ್ತು, ಯಾವುದೇ ರೀತಿ ಕ್ರಮ ತೆಗೆದುಕೊಳ್ಳಾರ್ಕ ಜನಗಳ ಒಂದು ವಿಶ್ವಾಸ ನಿಮ್ಮ ಮ್ಯಾಗಿಂದ ಹೊರಟು ಹೋಗ್ತಾ ಇದೆ. ಇದಕ್ಕೇನಂತೀರಿ?
ಇದು ಏನು ಘಟನೆ ಆದ ನಂತರ ತಕ್ಷಣವೇ ಏನು ಎಕ್ಸ್ಪರ್ಟ್ಸ್ ವೈದ್ಯರ ತಂಡ ಇದೆ, ಅವರು ಮತ್ತು ಅಲ್ಲಿಗೆ ಸ್ಯಾಂಪಲ್ ಕಳಿಸಿದರು. ಸೊ ಸ್ಯಾಂಪಲ್ ಇನ್ನೂ ರಿಪೋರ್ಟು ವರದಿ ಇನ್ನೂ ಸ್ವೀ ಸ್ವೀಕೃತ ಆಗಬೇಕಾಗಿದೆ. ಇದು ಏನು ಏನು ಬಂದಂಥ ತಜ್ಞರು ಏನು ಬಂದರು, ಅವರು ಅವರದ ಏನು ಮೇಲ್ನೋಟಕ್ಕೆ ಪರಿಶೀಲನಾ ಪ್ರಾಥಮಿಕ ಪರಿಶೀಲನಾ ವರದಿಯಂತೆ ಅವ್ರದ್ದು ರಿಪೋರ್ಟ್ ಪ್ರಕಾರ ಇದು ಹಿಮೊರೇಜಿಕ್ ಸೆಪ್ಟಿಸೀಮಿಯಾ ಅಂತ ಹೇಳಿ ಶಂಕೆ ವ್ಯಕ್ತಪಡಿಸಿದ್ದಾರೆ.
ಸರ್,
ಕನ್ಫರ್ಮೇಷನ್ಗೆ ಇನ್ನೂ ಲ್ಯಾಬ್ ರಿಪೋರ್ಟ್ ಕೂಡ ಬರಬೇಕಾಗಿದೆ.
ಅವರು
ಈ ರೀತಿ ರೋಗ ಬಂದಂಥ ಸಂದರ್ಭಗಳಲ್ಲಿ ಮೃತವಾಗಿ ಮೃತವಾಗಿರ್ತಕ್ಕಂಥ ಪ್ರಾಣಿಗಳಿಗೆ ಈ ಇರ್ತಕ್ಕ ಪ್ರಾಣಿಗಳು ಮೃತ ಆಗಿರೋದ್ರಿಂದ ಮುಂದಿನ ಕಂಪ್ಲೀಟ್ ವರದಿ ಬರೋವರೆಗೂ ಇದ್ರ ಬಗ್ಗೆ ನಾವು ಯಾವುದೇ ರೀತಿಯ ಅಭಿಪ್ರಾಯನ ನೀಡೋದಕ್ಕಾಗೋದಿಲ್ಲ.
ಸರ್, ಈಗ ನೀವು ಪ್ರಾಣಿಗಳ ಮರಣೋತ್ತರ ಪರೀಕ್ಷೆಗೂ ಕಳಿಸಿದಿರಿ ಮತ್ತು ಯಾವುದಂತೇಳಿ ಬ್ಯಾಕ್ಟೀರಿಯಾ ಅಂತ ಹೇಳ್ತಾರಂತ ನೀವು ಹೇಳ್ತೀರಿ.
ಪ್ರಾಣಿಗಳ ಮರಣೋತ್ತರದ ಪ್ರತೀಕ್ಷೆ ಪರೀಕ್ಷೆ ಜೊತೆಗೆ ಆಹಾರದ ಕೂಡ ನಾವು ಕಳಿಸಿದ್ದೀವಿ.
ಹಾಂ ಹಾಂ ಆಹಾರ ತಜ್ಞರು, ಆಹಾರ ಪರಿಶೀಲನರು ಅವು ಪ ತಜ್ಞರು ಬಂದಿದ್ರು ಸರ?
ಎಲ್ಲವ ಬಂದು ಎಲ್ಲದೂ ಕಳಿಸಿದ್ದೀವಿ. ಸ್ಯಾಂಪಲ್ಸ್ ಎಲ್ಲ ಕಡೆ ಹೋಗಿದೆ, ಸಂಬಂಧಿಸಿದ ಏನು ಲ್ಯಾಬ್ಸ್ ಇದೆ ಅಲ್ಲಿ ಹೋಗಿದೆ, ಎಲ್ಲವೂ ಬರ್ತದೆ.
ಹಾಂ ಹಾಂ
ಬಂದ ನಂತರ
ಇಪ್ಪತ್ತೆಂಟು ಮರಣ ಆದ ನಂತರ ಮತ್ತೆ ನೀವು ಆದಷ್ಟು ಬೇಗನೆ ಎಚ್ಚೆತ್ತುಕೊಳ್ಬೇಕಾಗಿತ್ತು, ಯಾಕೆ ಡೇ ಲೇಟ್ ಆಯಿತು?
ಇಲ್ಲ, ಇದು ತಾವು ತಾವು ನಾನು ಅದನ್ನೇ ತಮಗೆ ಹೇಳೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಹಿಮೊರೇಜಿಕ್ ಸೆಪ್ಟಿಸೀಮಿಯಾ ಅಂದರೆ ಇದು ಏನು ತಜ್ಞರು ಹೇಳೋ ಪ್ರಕಾರ ಇಮ್ಮಿಡಿಯೇಟ್ ಇಮಿಡಿಯೇಟ್ ಡೆತ್ಸ್ ಆಗ್ತದೆ.
ಹ್ಞೂ
ಸೊ ಏನು ಅದು ಇಮಿಡಿಯೇಟ್ ಅದು ಟೂ ಅವರ್ಸಿಂದ ಫೋರ್ ಅವರ್ಸಿಂದನೂ ಅದ್ರದ್ದು ಇಂಪ್ಯಾಕ್ಟ್ ಶುರುವಾಗುತ್ತೆ ಅಂತ ಅವ್ರು ಹೇಳ್ತಾಯಿದ್ರು. ಸೊ ಇದು ಮತ್ತು ಹೈಲಿ ಕಂಟ್ಯಾಜಿಯಸ್, ಒಂದಕ್ಕಿಂತ ಇನ್ನೊಂದಕ್ಕೆ ಬೇಗ ಹರಡ್ಬಿಡ್ತದೆ ಅಂತ ಅದನ್ನು. ಮತ್ತು ಉಳಿದಂತೆ ಜಿಂಕೆಗಳು ತಮಗೆ ತಮಗೆಲ್ಲ ಗೊತ್ತಿರೋ ಪ್ರಕಾರ ಜಿಂಕೆ ಏನಿದೆ ಇದು ಕ್ಯಾಪ್ಚರ್ ಮಯೋಪತಿ ಅಂತ ಕರೀತಾರೆ.
ಹಾಂ
ಬೇರೆ ಪ್ರಾಣಿಗಳು, ಬೇರೆ ಕಾಡೆಮ್ಮೆ ಆಗಲಿ ಅಥವಾ ಆನೆಗಳಾಗಲಿ, ಇದು ಇತರೆ ಏನು ಹುಲಿ ಸಿಂಹಗಳಾಗಲಿ, ಇದಕ್ಕೆ ನಾವು ಡಾರ್ಟಿಂಗ್ ಮಾಡಿ ಅಥವಾ ಕ್ಯಾಪ್ಚರ್ ಮಾಡಿ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ.
ಹಾಂ ಸರ್.
ಆದರೆ ಹುಲಿಗಳಲ್ಲಿ ಈ ಥರ ಕ್ಯಾಪ್ಚರ್ ಮಾಡೋದಕ್ಕೆ ಕ್ಯಾಪ್ಚರ್ ಮಯೋಪತಿ ಅಂತಂದರೆ ಅದು ಕ್ಯಾಪ್ಚರ್ ಮಾಡಿದ ತಕ್ಷಣವೇ ಹಾರ್ಟ್ ಅಟ್ಯಾಕ್ ಆಗಿ ಸಾವನ್ನಪ್ಪುವ ಎಲ್ಲ ಸಂಭವ ಇರ್ತದೆ. ಹಾಗಾಗಿ ಏನು ಇದರಲ್ಲಿ ನಾವು ವ್ಯಾಕ್ಸಿನೇಷನ್ಸ್ ಆಗಲಿ ಮತ್ತೊಂದಾಗಲಿ ಅನಿವಾರ್ಯ ಕಂದರಗಳಲ್ಲಿ ಮಾತ್ರ ಮಾಡ್ತಾರೆ ಹೊರತು ಇದನ್ನು ಏನು ವ್ಯಾಕ್ಸಿನ್ ಹಿಡಿದು ಕ್ಯಾಪ್ಚರ್ ಮಾಡೋದಕ್ಕೆ ನಾವು ಹೋಗಲ್ಲ ಯಾರನ್ನು.
ಈಗ ಮಿಶ್ರಣ ನೀರು ಅದು ಕುಡ್ದದಕ್ಕೆ ಆಗಿರ್ಬೋದಲ್ಲ ಸರ್, ಅದ್ರ ಅದ್ರ ಯಾಕೆ ಪ್ರ ಪ್ರಶ್ನೆ ಯಾಕೆ ಗೊತ್ತಾಗಲಿಲ್ಲ?
ಅಲ್ಲ, ಕುಡಿ ಈಗ ಆಗಿರಬಹುದು ಅನ್ನೋದಕ್ಕೆ ನಮ್ಮ ಹತ್ರ ಏನೂ ಪುರಾವೆ ಇಲ್ಲ.
ಹ್ಞೂ ಮತ್ತು ಮತ್ತು ಸರ್ ಅಲ್ಲಿ ಅಲ್ಲಿ ಸರ ಬೇರೆ ಬೇರೆ ಬಯಲು ಪ್ರದೇಶಕ್ಕೆ ಬೇರೆ ಗ್ರಾಮಗಳ ಪ್ರಾಣಿಗಳು ಬರ್ತವೆ, ಇದು ದನಕರುಗಳು ಬರ್ತವೆ, ಅವಕ್ಕೆ ಯಾಕೆ ಆಗಲಿಲ್ಲ ಬ್ಯಾಕ್ಟೀರಿಯಾ, ಇದಕ್ಕೆ ಇವು ಕಟ್ಟೆ ಯಾಕಾಯಿತು?
ಬರೋ ಪ ಅದಕ್ಕೆ ನಾನು ಹೇಳಿದ್ದು ಸಂಪೂರ್ಣ ವರದಿ ಬರೋವರೆಗೂ ನಾವು ಅದ್ರ ಬಗ್ಗೆ ಏನೂ ಮಾತಾಡೋಕ್ಕಾಗಲ್ಲ. ನಾವು ಅದನ್ನು ಪ್ರಿಡಿಕ್ಟ್ ಬೇರೆ ಬೇರೆ ನಾವು ಈಗ ಅದನ್ನು ನಾನು ಎಕ್ಸ್ಪರ್ಟ್ ಒಪಿನಿಯನ್ ತೊಗೊಂಡು ಹೇಳಬೇಕು. ಅದನ್ನು ನಾವು ಪ್ರಿಡಿಕ್ಟ್ ಮಾಡೋಂಗಿಲ್ಲ. ಈಗ ಅಲ್ಲಿ ಬಂದಿದೆ ಇಲ್ಲಿ ಯಾಕೆ ಬಂದಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಹತ್ರ ಉತ್ತರ.
ಈಗ ಗುತ್ತಿಗೆದಾರ ಆತು ಮತ್ತು ಅಲ್ಲಿ ರೇಂಜ್ ಆಫೀಸರ್ ಮೇಲೆ ಏನಾರು ಕ್ರಮ ಅದು ಏನು ತೊಗೊಂಡಿದ್ರಿ?
ಅಲ್ಲ, ನಿಮ್ಮ ನಾನು ಪದೇ ಪದೇ ಅದೇ ಉತ್ತರ ಹೇಳ್ತಾ ಇದ್ದೀನಿ.
ಹಾಂ ಸರ್.
ಹ್ಮ್. ನಾವು ವರದಿ ಬರೋವರೆಗೂ ನಾವು ಯಾವುದೇ ರೀತಿಯ ಡಿಸಿಷನ್ನ ತಗೊಳಕ್ಕಾಗೋದಿಲ್ಲ.
ಮುಂದೆ ಏನೋ ಹಂಗೆ ಏನಾರು ಫುಡ್ದಾಗ ಏನಾರು ಆಗಿತ್ತು ಅಂತಂದ್ರೆ ಏನು ಕ್ರಮ ತಗೋ ತೊಗೋತೀರಿ ಸರ್?
ಸಂಬಂಧಿಸಿದವ್ರ ಮೇಲೆ ಕ್ರಮ ತಗೊಳ್ತೀವಿ.
ಓಕೆ, ಸರಿ ಸರ್. ಈಗ ಇನ್ನೊಂದು ಸರ್, ಇನ್ನೊಂದು ವಿಷಯ, ನಿಮ್ಮ ಅರಣ್ಯ ಇಲಾಖೆಯ ಪ್ರದೇಶಗಳಲ್ಲಿ ಮರಳು ಮಾಫಿಯಾ ಜಾಸ್ತಿ ನಡೆದಿದೆ ಅಂತೆ. ಅದಕ್ಕೆ ಮರಳು ಮಾಫಿಯಾ ಎರಡು ಎಕರೆ ಆಯ್ತು, ಎರಡು ಕೋಟಿ ಆಯ್ತು ಒಂದು ಕಡೆ, ಈ ಗುಜರಾತ್ ರೇಂಜ್ ಆಯ್ತು, ಕಾಕತಿ ರೇಂಜ್ ಆಯ್ತು, ಕೆಲವೊಂದು ಕಡೆ ಮರಳು ಮರಳು ಮಾಪ್ ಮರಳು ತೆಗಿತಾ ಇದ್ದಾರೆ.
ಏನು ಮರಳ?
ಅರಣ್ಯ ಇಲಾಖೆಯಲ್ಲೇ ಮರಳು ತೆಗಿತಾರೋ, ಅರಣ್ಯ ಇಲಾಖೆದು ಸರ್ವೆ ನಂಬರ್ಗಳಲ್ಲೇ ತೆಗಿತಾರೆ.
ಅರಣ್ಯ
ಯಾರೂ ಕೂಡ ಅದನ್ನು ಗಮನಿಸ್ತಾ ಇಲ್ಲ. ಗಮನಿಸಿದ್ರೂ ಸಂಬಂಧ ನಿಮ್ಮ ನಿಮ್ಮ ಕೆಳಗಿನ ಅಧಿಕಾರಿಗಳು ಸುಮ್ಮನೆ ಇದ್ದಾರೇನೋ ಅಂತೇಳಿ ಅನುಮಾನ.
ಇಲ್ಲ, ನನಗೆ ಇದ್ರ ಮಾಹಿತಿ ಇಲ್ಲ. ಮಾಹಿತಿ ಪರಿಶೀಲನೆ ಮಾಡ್ತೀವಿ.
ಹಂಗೆ ಹಂಗೆ ಏನಾರು ಗೊತ್ತಾದ್ರೆ ಸರ್ ಏನು ಕ್ರಮ ತಗೋ?
ಗೊತ್ತಾದರೆ ನಾವು ಕ್ರಮ ತಗೊಳ್ತೀವಿ. ನಿಮ್ಮ ಮಾಹಿತಿ ಇದ್ದರೆ ತಿಳಿಸಿ ನಾವು.
Yes, okay, thank you sir.